Hi friends, welcome to Muddumari channel. ನಾನು ಸುಮಾರುಣ್. Mahabharata ಕ್ಕೆ ಸ್ವಾಗತ. ಧೃತರಾಷ್ಟ್ರ ಹಾಗೂ ವಿದುರನ ಸಂಭಾಷಣೆ. ಪಾಂಡವರು ಕಾಡಿಗೆ ಹೋಗಲು ಇತ್ತ ಧೃತರಾಷ್ಟ್ರನು ವಿದುರನಿಗೆ ಹೇಳಿ ಕಳುಹಿಸಿದನು. ವಿದುರ, ನೀನು ಪ್ರಾಜ್ಞವಂತ, ಧರ್ಮ ಸೂಕ್ಷ್ಮಗಳನ್ನು ಬಲ್ಲವನು. ಪಾಂಡವರು ಕೌರವರಿಬ್ಬರಲ್ಲಿಯೂ ಸಮಬುದ್ಧಿಯುಳ್ಳವನು. ಆದ್ದರಿಂದ ಅವರಿಗೂ ನಮಗೂ ಯಾವುದು ಹಿತವೋ ಅದನ್ನು ಯೋಚಿಸಿ ಹೇಳು. ಏನು ಮಾಡಿದರೆ ಪ್ರಜೆಗಳು ನಮಗೆ ವಿಧೇಯರಾಗುತ್ತಾರೆ? ಪಾಂಡವರಿಂದ ನಾವು ನಾಶವಾಗಬಾರದು, ನಮ್ಮಿಂದ ಪಾಂಡವರು ನಾಶವಾಗಬಾರದು. ಇದು ಹೇಗಾದರೆ ಸಾಧ್ಯ ಹೇಳು ಎಂದನು. ವಿದುರನು, ಮಹಾರಾಜ, ನಿನ್ನ ಕೈಲಾದಷ್ಟು ಧರ್ಮದಲ್ಲಿದ್ದರೆ ನಿನ್ನ ಮಕ್ಕಳು ಪಾಂಡವರು ಸುಖವಾಗಿ ಬಾಳುತ್ತಾರೆ. ಧರ್ಮವೇ ಅರ್ಥಕಾಮಗಳಿಗೆ ಮೂಲ. ಧರ್ಮದ ಮೇಲೆ ರಾಜ್ಯವು ನಿಲ್ಲುವುದು ಕೂಡ. ಆ ಧರ್ಮವು ಶಕುನಿ ಮುಂತಾದವರಿಂದ ಸಭೆಯಲ್ಲಿ ಲುಪ್ತವಾಗಿ ಹೋಯಿತು. ನಿನ್ನ ಮಗನು ಸತ್ಯಸಂಧನಾದ ಕೌಂತೇಯನನ್ನು ಬೇಕೆಂದು ಪಗಡೆಯಾಟಕ್ಕೆ ಹೇಳಿ ಕಳುಹಿಸಿ ಅವನನ್ನು ಸೋಲಿಸಿದನು. ಈ ಪಾಪಕಾರ್ಯದಿಂದ ಅವನು ವಿಮುಕ್ತನಾಗಿ ಪ್ರಪಂಚದಲ್ಲಿ ನಾಲ್ಕು ಕಾಲ ಬದುಕಬೇಕಾದರೆ ನನಗೆ ತೋರುವುದು ಒಂದೇ ಮಾರ್ಗ. ಅದೇನೆಂದರೆ ಪಾಂಡವರಿಂದ ನೀವು ಕಸಿದುಕೊಂಡಿದ್ದನ್ನೆಲ್ಲ ಅವರಿಗೆ ಹಿಂತಿರುಗಿ ಕೊಟ್ಟು ಬಿಡಬೇಕು. ಹೀಗೆ ಮಾಡದಿದ್ದರೆ ಕೌರವರ ನಾಶ ಖಂಡಿತ. ನಿನ್ನ ಮಗ ಹುಟ್ಟಿದಾಗಲೇ ನಮ್ಮ ವಂಶದ ಕ್ಷೇಮಕ್ಕಾಗಿ ಅವನನ್ನು ತ್ಯಜಿಸಿಬಿಡು ಎಂದು ಹೇಳಿದ್ದೆನು. ಆದರೆ ನೀನು ಅದಕ್ಕೆ ಕಿವಿಗೊಡಲಿಲ್ಲ. ಈಗಲೂ ನಿನಗೆ ಯಾವುದು ಹಿತವೋ ಅದನ್ನು ಹೇಳಿದ್ದೇನೆ. ಅದರಂತೆ ನಡೆಯದಿದ್ದರೆ ಆಮೇಲೆ ಪಶ್ಚಾತ್ತಾಪ ಪಡುತ್ತೀಯ. ನಿನ್ನ ಮಗನು ಸಂತೋಷದಿಂದ ಪಾಂಡವರೊಡನೆ ಅವಿಭಕ್ತ ರಾಜ್ಯವನ್ನು ಆಳಿಕೊಂಡಿರಲು ಒಪ್ಪಿದರೆ ಯಾವ ಕ್ಲೇಶವೂ ಇರುವುದಿಲ್ಲ. ಅದಕ್ಕೆ ಅವನು ಒಪ್ಪದಿದ್ದರೆ ಅವನನ್ನು ನಿಗ್ರಹಿಸಿ ಯುಧಿಷ್ಠಿರನಿಗೆ ರಾಜ್ಯಾಧಿಕಾರವನ್ನು ಕೊಡು. ಅವನು ರಾಗದ್ವೇಷರಹಿತನಾಗಿ ಧರ್ಮದಿಂದ ಆಳುತ್ತಾನೆ. ರಾಜರು ಸೇವಿಸಿಕೊಂಡಿರುತ್ತಾರೆ. ದುರ್ಯೋಧನನು, ಕರ್ಣನು, ಶಕುನಿಯು ಪಾಂಡವರಲ್ಲಿ ಪ್ರೀತಿಯಿಂದ ನಡೆದುಕೊಳ್ಳಲಿ. ದುಶ್ಯಾಸನನು ಸಭಾ ಮಧ್ಯದಲ್ಲಿ ಭೀಮಸೇನನನ್ನು ದ್ರೌಪದಿಯನ್ನು ಕ್ಷಮೆ ಬೇಡಲಿ. ನೀನು ಯುಧಿಷ್ಠಿರನನ್ನು ಸಮಾಧಾನಗೊಳಿಸಿ ಆಧರಿಸಿ ರಾಜ್ಯದಲ್ಲಿ ನಿಲ್ಲಿಸು. ಹೀಗೆ ಮಾಡಿದರೆ ನೀನು ಕೃತಕೃತ್ಯನಾಗುವೆ. ನಾನು ಇನ್ನೇನು ಹೇಳಬಲ್ಲೆ ಎಂದನು. ಧೃತರಾಷ್ಟ್ರನಿಗೆ ಇದು ಸಮ್ಮತವಾಗಲಿಲ್ಲ. ವಿದುರ, ನೀನು ಸಭೆಯಲ್ಲಿ ಹೇಳಿದ್ದಾಗಲಿ ಈಗ ಹೇಳಿದ್ದಾಗಲಿ ಪಾಂಡವರಿಗೆ ಅನುಕೂಲವಾಗಿದೆಯೇ ಹೊರತು ನಮಗೆ ಅನುಕೂಲವಾಗಿಲ್ಲ. ಪಾಂಡವರಿಗಾಗಿ ದುರ್ಯೋಧನನನ್ನು ಹೇಗೆ ಬಿಟ್ಟು ಬಿಡಲಿ? ಅವನೂ ಮಗನೇ, ಪಾಂಡವರೂ ಮಕ್ಕಳೇ. ಆದರೂ ದುರ್ಯೋಧನನು ಹೊಟ್ಟೆಯಲ್ಲಿ ಹುಟ್ಟಿದ ಮಗ, ನನ್ನ ದೇಹದ ಹಾಗೆ. ಸಮಬುದ್ಧಿ ಉಳ್ಳವರು ಯಾರು ತಾನೇ ಪರರಿಗೋಸ್ಕರವಾಗಿ ಸ್ವಂತ ದೇಹವನ್ನು ನೀಗಿಬಿಡು ಎಂದು ಬೋಧಿಸಿ ಯಾರು? ನಿನ್ನದು ಕಪಟ ಬುದ್ಧಿ, ನಿನ್ನ ಮೇಲೆ ನನಗೆ ಸ್ವಲ್ಪವೂ ಗೌರವವಿಲ್ಲ. ಇಲ್ಲಿ ಇರುವ ಹಾಗಿದ್ದರೆ ಇರು, ಇಲ್ಲದಿದ್ದರೆ ಎಲ್ಲಿಗೆ ಬೇಕೋ ಅಲ್ಲಿಗೆ ಹೋಗು ಎಂದು ಧೃತರಾಷ್ಟ್ರನು ತಟ್ಟನೆದ್ದು ಒಳಕ್ಕೆ ಹೊರಟು ಹೋದನು. ವಿದುರನು ಎದ್ದು ಪಾಂಡವರನ್ನು ಹುಡುಕಿಕೊಂಡು ಹೊರಟನು. ಪಾಂಡವರು ಅಷ್ಟು ಹೊತ್ತಿಗೆ ಗಂಗಾ ತೀರವನ್ನು ಬಿಟ್ಟು ಮುಂದೆ ಹೋಗಿ ಸರಸ್ವತಿ ತೀರದಲ್ಲಿದ್ದ ಕಾಮ್ಯಕವನದಲ್ಲಿ ಉಳಿದುಕೊಂಡಿದ್ದರು. ವಿದುರನು ಅಲ್ಲಿಗೆ ಬರುತ್ತಿದ್ದುದನ್ನು ದೂರದಿಂದಲೇ ನೋಡಿ ಯುಧಿಷ್ಠಿರನು ಭೀಮಸೇನನನ್ನು ಕುರಿತು, ಇದೇನು ವಿದುರನು ಬರುತ್ತಿದ್ದಾನೆ, ಬಂದು ಏನು ಹೇಳುತ್ತಾನೋ ಕಾಣೆನಲ್ಲ, ಶಕುನಿಯು ಇನ್ನೊಂದು ಸಲ ಆಟಕ್ಕೆ ಕರೆಯುತ್ತಾನೆಂದು ಹೇಳುತ್ತಾನೋ, ಆ ನೀಚ ಶಕುನಿಗೆ ಜೂಜಿನಲ್ಲಿ ನಮ್ಮ ಆಯುಧಗಳನ್ನು ಗೆಲ್ಲಬೇಕೆನಿಸಿದೆಯೋ, ಕರೆದರೆ ಬರುವುದಿಲ್ಲವೆನ್ನುವುದಕ್ಕೆ ಆಗುವುದಿಲ್ಲ, ಗಾಂಡೀವವನ್ನು ಕಳೆದುಕೊಂಡು ಬಿಟ್ಟರೆ ರಾಜ್ಯವನ್ನು ಕಳೆದುಕೊಂಡ ಹಾಗೆಯೇ ಎಂದನು. ವಿದುರನು ಬಂದನು. ಅವನಿಗೆ ಸತ್ಕಾರವಾಯಿತು. ಅನಂತರ ವಿದುರನು ಧೃತರಾಷ್ಟ್ರನಿಗೂ ತನಗೂ ನಡೆದ ಮಾತುಕತೆಗಳನ್ನು ತಿಳುಹಿಸಿ ಧೃತರಾಷ್ಟ್ರನು ಕೊನೆಗೆ ಕೋಪಿಸಿಕೊಂಡು, ನಿನಗೆ ಎಲ್ಲಿ ಹಿತವೋ ಅಲ್ಲಿಗೆ ಹೋಗು, ಈ ನಗರವನ್ನಾಗಲಿ ರಾಜ್ಯವನ್ನಾಗಲಿ ಆಳಲು ನಿನಗೆ ನನ್ನ ಸಹಾಯ ಬೇಕಿಲ್ಲ ಎಂದನು. ಆದ್ದರಿಂದ ನಿಮ್ಮ ಹತ್ತಿರಕ್ಕೆ ಹೊರಟು ಬಂದೆ. ನಾನು ಹಿಂದೆ ಸಭೆಯಲ್ಲಿ ಹೇಳಿದ್ದನ್ನು ಈಗ ಮತ್ತೆ ಹೇಳುವುದನ್ನು ಮನದಟ್ಟು ಮಾಡಿಕೊಳ್ಳಿ. ತಾಳಿದವನು ಬಾಳಿಯಾನು. ಸತ್ಯವಾದ ತಿರುಳಾದ ಮಾತು. ನೆಂಟರಿಷ್ಟರೊಡನೆ ಭೋಗಭಾಗ್ಯಗಳಲ್ಲಿ ಸರಿಸಮತೆ, ಅವರೊಡನೆ ಮರ್ಯಾದೆ, ಇವು ದೊಡ್ಡ ಗುಣಗಳು. ರಾಜನು ಇವುಗಳಿಂದ ಮುಂದಕ್ಕೆ ಬರುತ್ತಾನೆ ಎಂದನು. ಧರ್ಮರಾಜನು ಹಾಗೆಯೇ ನಡೆಯುತ್ತೇನೆ ಎಂದು ಉತ್ತರ ಕೊಟ್ಟನು. ವಿದುರನು ಪಾಂಡವರಿದ್ದ ಕಡೆಗೆ ಹೊರಟು ಬಂದ ಮೇಲೆ ಧೃತರಾಷ್ಟ್ರನಿಗೆ ತುಂಬ ಪಶ್ಚಾತ್ತಾಪವಾಗಿ ವಿದುರನನ್ನೇ ನೆನೆಯುತ್ತಾ ಸಭಾಮಂದಿರದ ಬಾಗಿಲಲ್ಲಿ ಎಲ್ಲ ರಾಜರು ನೋಡುತ್ತಿರಲು ಮೂರ್ಛೆ ಹೋಗಿ ಬಿದ್ದು ಬಿಟ್ಟನು. ಎಚ್ಚೆತ್ತ ಮೇಲೆ ಹತ್ತಿರದಲ್ಲಿದ್ದ ಸಂಜಯನನ್ನು ಕುರಿತು, ಸಂಜಯ, ವಿದುರನು ನನಗೆ ತಮ್ಮನೂ ಆಪ್ತನೂ ಮಾತ್ರವಲ್ಲ, ಪ್ರತ್ಯಕ್ಷ ಧರ್ಮದೇವತೆಯಂತಿದ್ದನು. ಅವನನ್ನು ನೆನೆನೆನೆದು ಈಗ ನನ್ನ ಹೃದಯ ಒಡೆದು ಹೋಗುವಂತಿದೆ. ಆದ್ದರಿಂದ ಅವನನ್ನು ಅವನನ್ನು ಬೇಗ ಕರೆದುಕೊಂಡು ಬಾ ಎಂದು ಹೇಳಿದನು. ಅದರಂತೆ ಸಂಜಯನು ಕಾಮ್ಯಕವನಕ್ಕೆ ಬಂದು ವಿದುರನಿಗೆ ಈ ವಿಷಯವನ್ನು ತಿಳಿಸಲು ವಿದುರನು ಧರ್ಮರಾಜನ ಅನುಮತಿಯನ್ನು ಪಡೆದು ಹಸ್ತಿನಾಪುರಕ್ಕೆ ಹಿಂತಿರುಗಿ ಬಂದನು. ಧೃತರಾಷ್ಟ್ರನಿಗೆ ಅವನನ್ನು ಕಂಡು ಸಂತೋಷವಾಯಿತು. ಬಂದೆಯಾ ವಿದುರ, ಬಾ, ನನ್ನನ್ನು ಮರೆತು ಬಿಡಲಿಲ್ಲವಲ್ಲ. ಹಗಲು ರಾತ್ರಿಯೂ ನಿನ್ನ ಚಿಂತೆಯಲ್ಲಿ ನನ್ನ ದೇಹ ಸ್ವಾಧೀನ ತಪ್ಪಿ ಏನೋ ಒಂದು ಬಗೆಯಾಗಿ ಬಿಟ್ಟಿದೆ ಎಂದು ಧೃತರಾಷ್ಟ್ರನು ಅವನನ್ನು ಆಲಂಗಿಸಿಕೊಂಡು ನಾನು ಕೋಪದಲ್ಲಿ ಆಡಿದ್ದನ್ನೆಲ್ಲ ಕ್ಷಮಿಸಿಬಿಡು ಎಂದು ಕೇಳಿಕೊಂಡನು. ವಿದುರನು, ಮಹಾರಾಜ, ನಾನು ಎಂದೋ ಕ್ಷಮಿಸಿಬಿಟ್ಟೆ. ನೀನು ನನಗೆ ಹಿರಿಯನಲ್ಲವೇ? ಆದ್ದರಿಂದಲೇ ನಿನ್ನನ್ನು ನೋಡಬೇಕೆಂದು ಕೂಡಲೇ ಬಂದು ಬಿಟ್ಟಿದ್ದೇನೆ. ಧರ್ಮಬುದ್ಧಿ ಇರುವವರಿಗೆ ದೀನರಲ್ಲಿ ಮನಸ್ಸು ಓಲುವುದು ಸ್ವಭಾವ. ನನಗೆ ಪಾಂಡುವಿನ ಮಕ್ಕಳು ಹೇಗೋ ನಿನ್ನ ಮಕ್ಕಳೂ ಹಾಗೆ. ಆದರೆ ಅವರು ಈಗ ಕಷ್ಟದಲ್ಲಿದ್ದುದರಿಂದ ಮನಸ್ಸು ಅವರ ಕಡೆಗೆ ಎಳೆಯಿತು ಎಂದನು. ಹೀಗೆ ಅವರಿಬ್ಬರು ಒಬ್ಬರಿಗೊಬ್ಬರು ಸಮಾಧಾನದ ಮಾತುಗಳನ್ನು ಹೇಳಿ ಸಂತೋಷದಿಂದಿದ್ದರು. ಧನ್ಯವಾದಗಳು ಸ್ನೇಹಿತರೆ. ನನ್ನ ವಿಡಿಯೋಗಳೆಲ್ಲ ನಿಮಗೆ ಇಷ್ಟವಾಗ್ತಾ ಇದ್ದರೆ ನನ್ನ Muddumari ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.